ಕಾಂಗ್ರೆಸ್ ಪಕ್ಷದ ಪಾಲಾದ ಗುಂಡೂರು ಹಾಲು ಉತ್ಪಾದಕ ಸಹಕಾರ ಸಂಘ ಅಧ್ಯಕ್ಷರಾಗಿ ಜಿಸಿ ಯಲ್ಲಾರೆಡ್ಡಿ, ಉಪಾಧ್ಯಕ್ಷರಾಗಿ ಹನುಮಪ್ಪ ಅವಿರೋಧ ಆಯ್ಕೆ, ಮುಖಂಡರಿಂದ ಅಭಿನಂದನೆ. ಯಾವುದೇ ಒಂದು ಗ್ರಾಮದ ರೈತರ ಆರ್ಥಿಕ ಸ್ವಾವಲಂಬನೆಗೆ ಹೈನುಗಾರಿಕೆ ಸಹಕಾರಿಯಾಗಿದೆ. ರೈತನ ಪ್ರತಿದಿನದ ಉತ್ಪಾದನೆ ಮತ್ತು ಅದರಿಂದ ಬರುವ ಆದಾಯ ಅಂದೇ ರೈತನಿಗೆ ತಿಳಿಯುವಂಥ ಏಕೈಕ ರೈತನ ಆದಾಯ ಮೂಲ ಎಂದರೆ ಅದು ಹೈನುಗಾರಿಕೆ. ಇದಕ್ಕೆ ಸಹಕಾರಿಯಾಗಿ ಡೈರಿಗಳು ಅಂದರೆ ಹಾಲು ಉತ್ಪಾದಕ ಸಹಕಾರ ಸಂಘಗಳು ಪೂರಕವಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಗಣಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗುಂಡೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಇಂದು ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿ ಯಲ್ಲಾರೆಡ್ಡಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಹನುಮಪ್ಪನವರ ಏಕನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ಇವರಿಬ್ಬರೂ ಕೂಡ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಗುಂಡೂರು ಹಾಲು ಉತ್ಪಾದಕ ಸಹಕಾರ ಸಂಘ ಕಾಂಗ್ರೆಸ್ ಪಾಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಆದ ನಾರಾಯಣಸ್ವಾಮಿರವರು, ಮುಖಂಡರಾದ ಜೆ ಸಿ ಬಿ ನಾರಾಯಣಸ್ವಾಮಿಯವರು, ಮುನಿಕೃಷ್ಣ ಕಿಟ್ಟಿಯವರು ಸೇರಿದಂತೆ ಜೆ ಸಿ ಬಿ ನಾರಾಯಣಸ್ವಾಮಿಯವರು ಹಾಗೂ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದು ಆದ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭ ಕೋರಿದ್ದಾರೆ.
ಪದಾಧಿಕಾರಿಗಳ ಚುನಾವಣೆಯನ್ನು ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಯಲ್ಲಾರೆಡ್ಡಿ ಅವರು ಜಿ ಸಿ ಅನ್ನೋರು ಆ, ನಾಮಪತ್ರ ಸಲ್ಲಿಸಿದ್ದಾರೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಹನುಮಪ್ಪ ಅನ್ನೋರು ನಾಮಪತ್ರ ಸಲ್ಲಿಸಿದ್ದಾರೆ. ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರಗಳು ಸ್ವೀಕೃತವಾಗಿರೋದ್ರಿಂದ ಈ ಅವಧಿಗೆ ಅಧ್ಯಕ್ಷ ಸ್ಥಾನಕ್ಕೆ ಯಲ್ಲಾರೆಡ್ಡಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಹನುಮಪ್ಪ ಅನ್ನೋರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಈ ಮೂಲಕ ಘೋಷಿಸಲಾಗಿದೆ.
ಎಲ್ರಿಗೂ ಧನ್ಯವಾದಗಳು.
ಇರೋಣ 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 ಒಂದು ನಿಮಿಷ ಇರೋಣ, ನಾವು ಹೇಳ್ತೀವಿ ಯಾವಾಗ ಹೇಳಿ ಹೇಳ್ರಿ.
ಅಣ್ಣ, ಉಂಡಣ ಉಂಡಣ ಉಂಡಣ. ಅಯ್ಯೋ, ಎಚ್ ಆರ್ ಆ ಕಡೆ ಹೋಗ್ಬೇಕು. ಒಂದು ನಿಮಿಷ, ಒಂದು ನಿಮಿಷ. ಹ್ಮ್ ಇವತ್ತು ಏನಾಯ್ತು? ಖುಷಿ ಆಗ್ತಾ ಇದೆಯಾ ಹೇಗೆ?
ಎಲ್ ಆಯಿತು ಆಯ್ತಿರು. ಎಲ್ರಿಗೂ ಧನ್ಯವಾದಗಳು. ಇಲ್ಲಿ ಗುಂಡೂರು ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಆ, ದೊಡ್ಡ ಇದು ಪ್ರೆಸಿಡೆಂಟಿಗೂ ಮತ್ತು ವೈಸ್ ಪ್ರೆಸಿಡೆಂಟಿಗೆ ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ನಮಗೆ ಎಲ್ಲರಿಗೂ ಸಹಕಾರ ಮಾಡಿಕೊಟ್ಟಂಥ ನಮ್ಮ ಹನ್ನೆರಡು ಜನ ಆ, ಸದಸ್ಯರುಗಳಿಗೆ ನಾನು ಹೃ- ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ಪ್ರಕಾರವಾಗಿ ಊರಿನ ಎಲ್ಲ ಜನಗಳಿಗೂ ಸಹ ನಾನು ಆ, ಚಿರಋಣಿಯಾಗಿರುತ್ತೇನೆ. ಮತ್ತು ನಮ್ಮ ಆ, ಶರತ್ ಬಚ್ಚೇಗೌಡರು ನಮಗೆ ಸಹಕಾರ ಕೊಡುತ್ತಾರೆ ಅಂತ ನಾವು ನಂಬಿ ಇದು ಮಾಡಿದ್ದೀವಿ. ಅವ್ರಿಗೂ ನಮಗೆ ಧನ್ಯವಾದಗಳು ಅಂತ ಹೇಳಿ ನಮ್ಮ ಕೈಲಾದಷ್ಟು ಸಹಕಾರವನ್ನು ನಮ್ಮ ಸಂಘಕ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಅಧ್ಯಕ್ಷನಾಗಿ ಯಲ್ಲಾರೆಡ್ಡಿ ಅಂತ ಸೆಲೆಕ್ಟ್ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಚ- ಹನುಮಯ್ಯ ಅಂತ ಇದು ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಸಹಕಾರ.
ಓಕೆ.
ಗುಂಡೂರು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಶರತ್ ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಜಿ ಸಿ ಯಲ್ಲಾರೆಡ್ಡಿ ಮತ್ತು ಉಪಾಧ್ಯಕ್ಷರಾಗಿ ಹನುಮಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಮುಂದಿನ ಎಲ್ಲ ಡೈರಿ ಅಭಿವೃದ್ಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೆಚ್ಚು ಪ್ರೋತ್ಸಾಹ ಕೊಟ್ಟು ಅತಿ ಹೆಚ್ಚು ಅಭಿವೃದ್ಧಿ ಮಾಡಬೇಕಾಗಿ ಈ ಮೂಲಕ ಅವರಲ್ಲಿ ಪ್ರಾರ್ಥಿಸುತ್ತಾ, ಈ ಡೈರಿ ಮುಂದೆ ನಮ್ಮ ಹೋಬಳಿನಾಗ ಏನಿದೆಯೋ ಒಂದು ಮೂವತ್ತು ಡೈರಿಗಳಲ್ಲಿ ಸಹ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಎಲ್ಲರೂ ಆಯ್ಕೆಯಾಗಿದ್ದಾರೆ. ಮುಂದಿನ ನಮ್ಮ ಕೆ ಎಮ್ ಎಮ್ ಮಂಜಣ್ಣನವರ ಚುನಾವಣೆಗೆ ನಮ್ಮ ಅಧ್ಯಕ್ಷರುಗಳು ತಟ್ಟಿನಿಂದ ನಮ್ಮ ಏನಿದೆಯೋ ಎಲ್ಲರೂ ಬೆಂಬಲನೂ ಅವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಅಧ್ಯಕ್ಷರಲ್ಲಿ ಪ್ರಾರ್ಥಿಸ್ತಾ, ಕೆ ಎಮ್ ಎಂ ಮಂಜಣ್ಣನವರು ನಮ್ಮ ಡೈರಿಗಳಿಗೆ ಪ್ರತಿಯೊಂದು ನಮ್ಮ ಹೋಬಳಿನಲ್ಲಿ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆದ್ದರಿಂದ ನಾವು ಪಕ್ಷಾತೀತವಾಗಿ ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಹೇಳುತ್ತಾ, ನಾವು ಶರತ್ ಅವರು ನಮಗೆ ಪ್ರತಿಯೊಂದು ಕೆಲಸಗಳಿಗೆ ಆಗಲಿ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚು ಮಾಡ್ತಾ ಇರೋದ್ರಿಂದ ಅತಿ ಹೆಚ್ಚು ಎಲ್ಲ ಕ ಬಿ ಜೆ ಪಿಯವರು ಸಹ ನಮ್ಮ ಕಾಂಗ್ರೆಸ್ಗೆ ಬರೋಕ್ಕೆ ಪ್ರತಿಯೊಬ್ಬರು ಈಗ ತುದಿಗಾಲಲ್ಲಿ ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಅತಿ ಹೆಚ್ಚು ಇದಾಗಿ ಶರತ್ ಅವರಿಗೆ ಮುಂದೆ ಒಳ್ಳೆ ಶುಭ ಸೂಚನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ.
Thank you, thank you.